ದಲಿತ ಜನಾಂಗದ ಋಣದಲ್ಲಿದೆ ಕಾಂಗ್ರೆಸ್ ಪಕ್ಷ. ಬೇರೆ ಯಾರಾದರೂ ಹೆಸರು ನೀವು ಪ್ರಸ್ತಾಪ ಮಾಡಿದ್ರೆ ಮುಖ್ಯಮಂತ್ರಿ ಕುರ್ಚಿ ಏನಿದೆ ಆ ಕುರ್ಚಿಗೆ ಲಗ್ಗೆ ಆಗ್ತಕ್ಕಂಥ ಹೋರಾಟಕ್ಕೆ ನಾವು ಕರೆ ಕೊಡಬೇಕಾಗತ್ತೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನಾದರೂ ಮುಖ್ಯಮಂತ್ರಿ ಆಗೋದಿದ್ರೆ ನಾನು ಅದಕ್ಕೆ ಸಿದ್ಧನಿದ್ದೀನಿ ಅಂತೇಳಿ ಮಾತು ಕೊಟ್ಟಿದ್ದೀರಿ. ಈಗ ಮುಖ್ಯಮಂತ್ರಿ ಆಗೋದಕ್ಕೆ ನಿಮ್ಗೆ ಇನ್ನೂ ಟೈಮ್ ಇದೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನೀವೇ ಮುಖ್ಯಮಂತ್ರಿ ಆಗಿ ನಮ್ಮದೇನು ಅಭ್ಯಂತರ ಇರಲ್ಲ. ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಇವತ್ತು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕಂತೇಳಿ ಅದನ್ನು ತಡಿಬೇಕಂತೇಳಿ ಸಿದ್ದರಾಮಯ್ಯನ ಬಣ, ಅದರಲ್ಲಿ ದಲಿತ ಮಂತ್ರಿಗಳು ಅವರ ಓಡಾಟ, ಅವರ ಘೋಷಣೆ, ಅವರ ನಡೆ ಎಲ್ಲವನ್ನು ಕೂಡ ದಲಿತ ಜನಾಂಗದಲ್ಲಿ ಯಾವುದೇ ಕಾರಣಕ್ಕೂ ಗೊಂದಲ ಸೃಷ್ಟಿ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಕಾಂಗ್ರೆಸ್ನ ಹೈಕಮಾಂಡ್ಗೆ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಐದು ಜನ ಸ್ಪರ್ಧೆಯಲ್ಲಿದ್ದಾರೆ, ಯಾರೂ ಕೂಡ ಮುಖ್ಯಮಂತ್ರಿ ಕೊಟ್ಟರೆ ನಾವು ಬೇಡ ಅಂತ ಯಾರೂ ಹೇಳ್ತಾ ಇಲ್ಲ. ಹಿಂದೆ ಅದನ್ನು ಹೇಳ್ತಾ ಇರಲಿಲ್ಲ. ಈಗ ಎಲ್ಲರೂ ಸ್ಪರ್ಧೆಯಲ್ಲಿದ್ದಾರೆ. ಅದಕ್ಕೆ ಅವರ ಒಡನಾಟ, ಅವರ ಸಭೆಗಳು, ಅವರ ಊಟದ ಚರ್ಚೆಗಳು, ಅವರ ಡೆಲ್ಲಿ ಪ್ರವಾಸಗಳು ಇವೆಲ್ಲವೂ ಕೂಡ ಸಾಕ್ಷೀಕರಿಸಿವೆ. ಸೀನಿಯರ್ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆಯವರೇ ಆಗಲಿ, ನಮ್ಮದೇನು ಅಭ್ಯಂತರ ಇಲ್ಲ, ಅದಕ್ಕೆ ಯಾರ ವಿರೋಧನೂ ಇರಲ್ಲ. ಅವ್ರ ನಂತರದ ಸೀನಿಯರ್ ಕೆ ಎಚ್ ಮುನಿಯಪ್ಪ ಇದ್ದಾರೆ, ಅವರಾದರೂ ಕೂಡ ನಮಗೇನು ಅಭ್ಯಂತರ ಇಲ್ಲ. ಅವರ ನಂತರದ ಸೀನಿಯಾರಿಟಿಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಿದ್ದಾರೆ. ಅದಾದಮೇಲೆ ಮಹಾದೇವಪ್ಪ ಇದ್ದಾರೆ. ಮಹಾದೇವಪ್ಪ ನಂತರ ಸತೀಶ್ ಜಾರಕಿಹೊಳಿ ಅವರದು. ಈ ಐದು ಜನ ಆಸ್ಪಿರೆಂಟ್ಸ್ ಅಂತ ಅವ್ರ ಬಾಯಲ್ಲೇ ಬಂದಿದೆ. ಈಗ ಇನ್ನು ಯಾರ್ಯಾರಿದ್ದಾರೋ ದಲಿತ ಶಾಸಕರಲ್ಲಿ ಮಂತ್ರಿ ಮುಖ್ಯಮಂತ್ರಿಗಳಾಗೋರು ಅದು ನಂತರದ ದಿನ ದಿನಗಳಲ್ಲಿ ಚರ್ಚೆಗೆ ಬರ್ತದೆ. ಈಗ ಅವರಾಗ ಅವರೇ ಮುಖ್ಯಮಂತ್ರಿ ದಲಿತ ಜನಾಂಗಕ್ಕೆ ಕೊಡಬೇಕು ಅಂತೇಳಿ ನಿನ್ನೆ ಅಲ್ಲದ ಮೊನ್ನೆ ಹೈಕಮಾಂಡ್ ಅವರಿಗೆ ವಾರ್ನ್ ಮಾಡಿದೆ. ದಲಿತ ಸಮಾವೇಶ ಮಾಡ್ತೀವಿ ಅಂತೇಳಿ ದಾವಣಗೆರೆಯಲ್ಲಿ ಹೊರಟಾಗ ಸುರ್ಜೇವಾಲಾ ಅವರು ನೀವು ದಲಿತ ಸಮಾವೇಶ ಮಾಡಬೇಡ್ರಿ ಅಂತೇಳಿ ಅವ್ರಿಗೆ ಒಂದು ಸೂಚನೆ ಕೊಟ್ಟಿದೆ. ಅಲ್ಲಿಗೆ ಅದು ಬಿದ್ದೋಯ್ತು. ಅಂದರೆ ದಲಿತ ಮುಖ್ಯಮಂತ್ರಿ ಆಗಬೇಕಂತೇಳಿ ಕೂಗು ಬಂದಾಗೆಲ್ಲ ಕೂಡ ದಲಿತ ಪ್ರತಿನಿಧಿಗಳನ್ನು ದಮನಿಸ್ತಕ್ಕಂಥ ಷಡ್ಯಂತ್ರ ಇವತ್ತಿಂದಲ್ಲ, ಆವತ್ತಿಂದಲೂ ಇದೆ. ದಲಿ ದಲಿತರ ಹತ್ತಿರ ಬಂದಂಥ ಮುಖ್ಯಮಂತ್ರಿ ಕುರ್ಚಿ ಇದೇ ರೀತಿ ಎಷ್ಟೋ ಸಲ ಕಿತ್ಕೊಂಡಂಥ ಉದಾಹರಣೆಗಳು ನಾವು ಆವತ್ತಿಂದಲೂ ನೋಡಬಹುದು. ದಲಿತ ಜನಾಂಗದ ಋಣದಲ್ಲಿದೆ ಕಾಂಗ್ರೆಸ್ ಪಕ್ಷ.
ಡಿ ಸಂಜೀವಯ್ಯ ಅವರನ್ನ ಆಂಧ್ರದಲ್ಲಿ, ಅವಿಭಜಿತ ಆಂಧ್ರದಲ್ಲಿ ಕೇವಲ ಕೆಲವೇ ತಿಂಗಳು ನೀವು ಮುಖ್ಯಮಂತ್ರಿ ಮಾಡಿದ್ರಿ. ನಿಮಗೆ ಆಪತ್ತು ಬಂದಾಗ ಮಹಾರಾಷ್ಟ್ರದಲ್ಲಿ ಕೆಲವೇ ತಿಂಗಳಿಗೆ ಶಿಂದೆ ಅವರನ್ನ ಮುಖ್ಯಮಂತ್ರಿ ಮಾಡಿ ನಿಮಗೆ ಆಪತ್ತು ಬಂದಾಗ, ರಾಜಕೀಯ ತೊಂದರೆ ಆದಾಗ, ಕರ್ನಾಟಕದಲ್ಲಿ ನೀವು ದಲಿತ ಜನಾಂಗದ ಋಣದಲ್ಲಿರೋದ್ರಿಂದ ಈ ಸಲ ನವೆಂಬರ್ ಇಪ್ಪತ್ತಕ್ಕೆ ಎರಡೂವರೆ ವರ್ಷ ಅವಧಿ ಮುಗೀತದೆ. ಸಿದ್ದರಾಮಯ್ಯ ಅವರನ್ನ ಬದಲು ಮಾಡತಕ್ಕಂಥ ಸೂಚನೆಯನ್ನ ನೀವೇ ಕೊಟ್ಟಿದ್ದೀರಿ ಹೈಕಮಾಂಡು. ಯಾರು ಸೀನಿಯರ್ಗಳಿದಾರೋ, ಹೈಕಮಾಂಡ್ಗೆ ಯಾರು ಅನುಕೂಲ ಇರ್ತಾರೋ ಅವ್ರನ್ನ ನೀವು ಯಾರಾದರೂ ಮುಖ್ಯಮಂತ್ರಿ ಮಾಡಲೇಬೇಕು ಅಂತೇಳಿ ಈ ಮೂಲಕ ನಮ್ಮ ಹಕ್ಕೊತ್ತಾಯವನ್ನು, ದಲಿತ ಜನಾಂಗದ ಒಂದೂವರೆ ಕೋಟಿ ದಲಿತ ಜನಸಂಖ್ಯೆಯ ಹಕ್ಕೊತ್ತಾಯವನ್ನು ನಾವು ಮಂಡಿಸ್ತಾ ಇದ್ದೀವಿ. ಅದನ್ನು ಮಾಡ್ತೀರೋ ಇಲ್ಲ ಅಂತೇಳಿ ನಾವು ನವೆಂಬರ್ ಇಪ್ಪತ್ತರವರೆಗೆ ಕಾಯಬೇಕಾಗುತ್ತೆ. ಒಂದು ವೇಳೆ ಹೌದು, D K Shivakumar K P C C president ಮತ್ತು ಅವ್ರಿಗೆ ಏನೋ ಮಾತುಕತೆ ನಡೆದಿದೆ, ಒಪ್ಪಂದ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಇನ್ನೂ ಬಹಿರಂಗಕ್ಕೆ ಆಗಿಲ್ಲ. ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ, ಡಿ ಕೆ ಶಿವಕುಮಾರ್ ಅವರೇ, ನೀವು ಎರಡು ಸಾವಿರದ ಇಪ್ಪತ್ತೆರಡು ಚುನಾವಣೆಯ ಪ್ರಚಾರ ಮಾಡುವಾಗ ಇದೇ ಕೋಲಾರದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಸಮಕ್ಷಮದಲ್ಲಿ ಪ್ರಚಾರ ಸಭೆಯಲ್ಲಿ, ಬಹಿರಂಗ ಸಭೆಯಲ್ಲಿ ನೀವು ಮಾತು ಕೊಟ್ಟಿದ್ದೀರಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನಾದರೂ ಮುಖ್ಯಮಂತ್ರಿ ಆಗೋದಿದ್ರೆ ನಾನು ಅದಕ್ಕೆ ಸಿದ್ಧನಿದ್ದೀನಿ ಅಂತೇಳಿ ಮಾತು ಕೊಟ್ಟಿದ್ದೀರಿ. ಈಗ ಮುಖ್ಯಮಂತ್ರಿ ಆಗೋದಕ್ಕೆ ನಿಮ್ಗೆ ಇನ್ನೂ ಟೈಮ್ ಇದೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನೀವೇ ಮುಖ್ಯಮಂತ್ರಿ ಆಗಿ ನಮ್ದೇನು ಅಭ್ಯಂತರ ಇರಲ್ಲ. ನೀವಾಗಿ ನೀವೇ ಕೊಟ್ಟಿರ್ತಕ್ಕಂಥ ನಿಮ್ಮ ಮಾತನ್ನು ಈ ಸಂದರ್ಭದಲ್ಲಿ ಉಳಿಸ್ಕೊಂಡು ಮುಂದೆ ನೀವು ಮುಖ್ಯಮಂತ್ರಿ ಆಗೋದಕ್ಕೆ ನಮ್ಮ ಎಲ್ಲ ರೀತಿಯ ಬೆಂಬಲ ಇರುತ್ತೆ, ಸಹಕಾರ ಇರುತ್ತೆ. ಸಾಧ್ಯ ಆದರೆ ಹೋರಾಟಕ್ಕೂ ಸಿದ್ಧರಾಗ್ತೀವಿ. ಯಾರನ್ನಾದರೂ ಮಾಡ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ನಾನು ಹೇಳಿರ್ತಕ್ಕಂಥ ಪಂಚ ಶಾಸಕರು ಮಂತ್ರಿಗಳಿದ್ದಾರೆ, ಅವ್ರನ್ನ ಯಾರು ಬೇಕಾದರೂ ನೀವು ಮುಖ್ಯಮಂತ್ರಿ ಮಾಡಿ. ಕಾಂಗ್ರೆಸ್ ಪಕ್ಷಕ್ಕೆ ಮುಂದೆ ಕಷ್ಟ ದಿನಗಳು ಬರಬಾರ್ದು ಅಂತ ಹೇಳಿದ್ರೆ ಈಗ ಮುಖ್ಯಮಂತ್ರಿ ಮಾಡಿ ದಲಿತ ಜನಾಂಗದ ಋಣ ತೀರಿಸ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನಾವು ಬೇರೆ ಯಾರಾದರೂ ಹೆಸರು ನೀವು ಪ್ರಸ್ತಾಪ ಮಾಡಿದ್ರೆ ಮುಖ್ಯಮಂತ್ರಿ ಕುರ್ಚಿ ಏನಿದೆ ಆ ಕುರ್ಚಿಗೆ ಲಗ್ಗೆ ಆಗ್ತಕ್ಕಂಥ ಹೋರಾಟಕ್ಕೆ ನಾವು ಕರೆ ಕೊಡಬೇಕಾಗುತ್ತೆ. ಇಡೀ ರಾಜ್ಯದಲ್ಲಿರ್ತಕ್ಕಂಥ ದಲಿತ ಜನಾಂಗವನ್ನು ಜಾಗೃತಿಗೊಳಿಸಿ ವಿಧಾನಸೌಧ ಮುತ್ತಿಗೆ ಹಾಕಿ ಆ ಮುಖ್ಯಮಂತ್ರಿ ಕುರ್ಚಿಯನ್ನು ಕಿತ್ಕೊಳ್ತಕ್ಕಂಥ ಹೋರಾಟಕ್ಕೆ ನಾವು ಸಿದ್ಧರಾಗಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಈ ಮೂಲಕ ನಾನು ಹೇಳಿ.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ chickballapurದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.